ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಈ ಸರಿ ಅಂತೂ ಬರೀ ಟ್ರಾವೆಲಿಂಗೇ ಆಗ್ಬಿಡ್ತು. ಒಂದಾದಮೇಲೆ ಒಂದು ಫಂಕ್ಷನ್, ಒಂದಾದಮೇಲೆ ಒಂದು ಫಂಕ್ಷನ್, ಈ ರೀತಿ ಆಗ್ಬಿಡ್ತು. ನಮ್ಮ ಡೈಲಿ ಲಾಗ್ಸೇನೆ ಈ ಫಂಕ್ಷನ್ಸ್ ಅನ್ನೋ ಥರ ಆಗ್ಬಿಡ್ತು. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೆ. ಸೊ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಹಾಗೆಯೇ ಪೂಜೆ ಎಲ್ಲ ಮಾಡಿದೆ, ಬಟ್ ತಿಂಡಿ ಮಾಡಲಿಲ್ಲ. ಯಾಕಂದರೆ ನಾನು ನಾವು ಒಂದು ಫಂಕ್ಷನ್ ಹೋಗ್ತಾ ಇದೀವಲ್ಲ, ಅಲ್ಲಿಗೆ ತಿಂಡಿಗೆ ಹೋಗ್ತಾಯಿದ್ವಿ. ಹಾಗಾಗಿ ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಸ್ನಾನ ಪೂಜೆ ಎಲ್ಲ ಮುಗಿಸಿ ಆನಂತರ ನಾವು ಹೊರಟ್ವಿ. ಸೊ ನಿಮಗೆ ಗೊತ್ತೇ ಇದೆ ನಮ್ಮದು ಒಂದು ಬಿಗ್ ಫ್ಯಾಮಿಲಿ ಅಂತ. ಸೊ ಯಾವುದೇ ಒಂದು ಫಂಕ್ಷನ್ಗಳನ್ನು ನಾವು ಮಿಸ್ ಮಾಡುವ ಹಾಗೆ ಇಲ್ಲ. ನನ್ನ ಮೈದನಿಗೆ ನೀಲ್ಗಾರಿಕೆ ಬಿಡಿಸಿದ್ರು. ಒಂದು ಫಿಫ್ಟೀನ್ ಡೇಸ್ ಬ್ಯಾಕೇ ಅವರು ನೀಲ್ಗಾರೆಲ್ಲ ಬಿಡಿಸಿದ್ರು. ಇವತ್ತು ಬಂದು ಸೆರೆ ಬಿಡಿಸೋ ಪ್ರೋಗ್ರಾಮ್ ಅಂತ ಹೇಳಿ ನಮ್ಮ ಕಡೆ ಇಟ್ಕೋತೀವಿ. ಅಂದರೆ ಮಂಟೇಸ್ವಾಮಿ ದೇವರಿಗೆ ನಾವು ಹದಿನೈದು ದಿವಸ ಅಂದರೆ ಒಂದು ಐದು ವಾರಗಳ ಕಾಲ ಅವ್ರನ್ನ ದೇವರಿಗೆ ಬಿಡ್ತೀವಿ. ಅಂದರೆ ಅವ್ರು ತುಂಬಾ ಮಡಿ ಭಕ್ತಿಯಿಂದ ಈ ಒಂದು ದೇವರ ಕಾರ್ಯಗಳನ್ನು ಮಾಡಲೇಬೇಕು, ಆ ರೀತಿ ಇರುತ್ತೆ. ಹಾಗೆಯೇ ಐದು ವಾರ ಸೋಮವಾರ ಶುಕ್ರವಾರ ಈ ರೀತಿ ಒಂದು ಐದು ವಾರ ಸೇರಿಸ್ಕೊಂಡು ಪ್ರತಿಯೊಬ್ಬರು ಮನೇಲೂ ಭಿಕ್ಷೆನ ಮಾಡಬೇಕಾಗುತ್ತೆ. ಅಂದರೆ ಜ ಮೊದಲೆಲ್ಲ ಜಾಸ್ತಿ ಮನೇಲಿ ಮಾಡ್ತಾಯಿದ್ರು, ಬಟ್ ಇವಾಗ ಒಂದು ಒಂದು ಐದು ಮನೇಲಿ ಭಿಕ್ಷೆನ ಮಾಡಿ ಮಾಡ್ತಾರೆ ಅಷ್ಟೇ. ಸೊ ಈ ರೀತಿ ಎಲ್ಲ ಮಾಡಿ ಆನಂತರ ಒಂದು ಐದು ವಾರ ಆದ ನಂತರ ನಾವು ಈ ಒಂದು ಪ್ರೋಗ್ರಾಮನ್ನು ಇಟ್ಕೊಳ್ತೀವಿ. ಬೊಪ್ಪೇಗೌಡನಪುರ ಅಂತ ಹೇಳಿ ಒಂದು ಮಂಟೇಸ್ವಾಮಿ ದೇವಸ್ಥಾನ ಇದೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಅಲ್ಲಿಂದ ನಾವು ಕಂಡಾಯನ ತರಿಸಿ ಮನೆಗೆ ತರಿಸಿ ಇವತ್ತಿನ ದಿವಸ ಪೂಜೆಯನ್ನು ಮಾಡ್ತೀವಿ. ಅದಕ್ಕಿಂತ ಮುಂಚೆಯೇ ನೀರ್ಗಾರೆಲ್ಲ ಏನಿರ್ತಾರೆ ಅವರು ಹೋಗಿ ಹೊಳೆಯಲ್ಲಿ ಅದನ್ನು ನೀಟಾಗಿ ತೊಳೆದು ಎಲ್ಲ ಮಡಿ ಮಾಡಿ ಆಮೇಲೆ ಅಲ್ಲಿ ಪೂಜೆ ಎಲ್ಲ ಮಾಡಿ ಆನಂತರ ನೀಲ್ಗಾರಿಗೆ ಬಿಡಿಸಿರ್ತೀವಲ್ವ, ಆ ಹುಡ್ಗನ ಹತ್ರನೇ ಅವರು ಕಂಡಾಯನ ಒರೆಸ್ಕೊಂಡು ಬರುವಂಥದ್ದು. ಸೊ ಮನೆಗೆ ಕಂಡಾಯ ತರಿಸ್ತೀವಲ್ವ, ಆ ಒಂದು ದಿವಸ ನೆಂಟರನ್ನೆಲ್ಲ ಕರೆದು ನಾವು ಊಟಕ್ಕೆಲ್ಲ ಹಾಕಿ ಅವರನ್ನು ಹಾಗೆಯೇ ಭಿಕ್ಷೆ ಎಲ್ಲ ಏನು ಮಾಡಿರ್ತಾರೆ ಆ ಅನ್ನದಲ್ಲೇ ಅವ್ರಿಗೆ ಪ್ರಸಾದ ಎಲ್ಲ ಮಾಡಿ ಬಡಿಸ್ತೀವಿ. ಈ ರೀತಿಯಾದ ಒಂದು ಪದ್ಧತಿ ಇದೆ. ನಮ್ಮ ಕಡೆ ಎಲ್ಲರೂ ಕೂಡ ನೀಲ್ಗಾರಿಗೆ ಬಿಡಿಸಿರ್ತೀವಿ. ಅಂದರೆ ಯಾರೆಲ್ಲ ಸೀನಿಯರ್ಸ್ ಇರ್ತಾರೆ ಅವ್ರಿಗೂ ಕೂಡ ಎಲ್ಲರನ್ನೂ ಕೂರಿಸಿ ಮನೇಲೇ ಅವ್ರಿಗೆ ಊಟ ಹಾಕ್ತೀವಿ. ಇನ್ನುಳಿದಂಥ ನೆಂಟರಿಗೆಲ್ಲ ನಾವು ಪೆಂಡೆ ಎಲ್ಲ ಎಲ್ಲ ಹಾಕಿಸಿ ರಸಾಯನ ಮತ್ತು ಪುರಿ ದೇವರಿಗೆ ಅಂದರೆ ಮಂಟೇಸ್ವಾಮಿ ದೇವರಿಗೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಪುರಿ ಎಲ್ಲ ಹಾಕಿ ಕಂಡಾಯದ ಮುಂದೆ ಹಾಗೆಯೇ ರಸಾಯನ ಮಾಡಿ ಎಲ್ಲರಿಗೂ ಪ್ರಸಾದ ಎಲ್ಲ ಕೊಟ್ಟು ನೀಲ್ಗಾರಿಗೆ ಮನೇಲೇನೆ ಅಂದರೆ ಕಂಡಾಯದ ಮುಂದೆನೇ ಊಟ ಹಾಕಿ ಹೊಸದಾಗಿ ನೀಲ್ಗಾರಕ್ಕೆ ಬಿಡಿಸಿರ್ತಾರಲ್ವ ಅವರಿಗೆ ಸೀನಿಯರ್ಸ್ ಏನಿರ್ತಾರೆ ನೀಲ್ಗಾರರು, ಅವರ ತಟ್ಟೆಯಿಂದ ಅವ್ರಿಗೆ ಊಟವನ್ನು ಹಾಕಿ ಮಾಡುವಂಥದ್ದು. ಸೊ ಈ ರೀತಿ ಒಂದು ಪದ್ಧತಿ ನಮ್ಮ ಹಿಂದಿನಿಂದಲೂ ನಡೆದು ಬಂದಿದೆ. ಸೊ ನಾವು ಬಿಡೋಕ್ಕಾಗಲ್ಲ ಅಲ್ವಾ ಈ ಇವಾಗ, ಆದ್ದರಿಂದ ಅದೇ ರೀತಿ ನಾವು ಕೂಡ ಫಾಲೋ ಮಾಡ್ಕೊತಾನೆ ಬರ್ತಾಯಿದ್ದೀವಿ. ಇವಾಗಲೂ ಕೂಡ ನಮ್ಮ ಒಂದು ಪದ್ಧತಿಯಲ್ಲಿ ಯಾರೂ ಬಿಡುವಂಗಿಲ್ಲ. ಏನಿದೆ ಭಿಕ್ಷೆ ಎಲ್ಲ ಮಾಡಬೇಕು, ಹಾಗೆಯೇ ಅದರಿಂದ ಅನ್ನ ಮಾಡಿ ಬಡಿಸುವಂಥದ್ದಾಗಿರಲಿ, ಯಾವುದೇ ಒಂದು ಚೇಂಜಸ್ ಕೂಡ ಆಗಿಲ್ಲ. ಸೊ ಹಾಗೆಯೇ ಅದನ್ನು ನಾವು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಸೊ ಮೇಲ್ಗಡೆ ಅಂದರೆ ತಾರಸಿ ಮೇಲೇ ಪೆಂಡೇಲೆಲ್ಲ ಹಾಕಿದ್ರು. ಸೊ ಅಲ್ಲಿ ಊಟಕ್ಕೆ ಬಡಿಸ್ತಾಯಿದ್ರು ಮಕ್ಕಳೆಲ್ಲ ಸೇರಿಕೊಂಡು. ಸೊ ಎಲ್ಲರೂ ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಕೂತ್ಬಿಟ್ಟಿದ್ರು. ಸೊ ನಾನು ಮತ್ತು ನಮ್ಮ ಅತ್ತಿಗೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಎಲ್ಲರದ್ದು ಆದಮೇಲೆ ನಾವು ಊಟ ಮಾಡೋಣ ಅಂತ ಹೇಳಿ ಕೂತಿದ್ವಿ ಒಂದಷ್ಟೊತ್ತು.
ಎರಡು ಜ್ಯೂಸ್ ಬಾಟ್ಲು.
ಸೊ ಊಟ ಎಲ್ಲ ಆದಮೇಲೆ ಎಲ್ಲರೂ ಸೇರಿದ್ವಲ್ಲ, ಒಂದಷ್ಟು ಹೊತ್ತೆಲ್ಲ ಮಾತಾಡ್ತಾ ಕೂತಿದ್ವಿ. ಇವ್ರು ಬಂದು ನಮ್ಮ ಚಿಕ್ಕದ್ಗೆ, ದೊಡ್ಡದಕ್ಕೆ ಬಂದಿರಲಿಲ್ಲ ಆ್ಯಕ್ಚುಲಿ. ಸೊ ಇವಳು ಬಂದು ನನ್ನ ಹೋರ್ಗಿತಿ, ಹಾಗೆಯೇ ಇವಳು ಬಂದು ನನ್ನ ನಾದಿನಿ, ಹಾಗೆಯೇ ಇಲ್ಲಿ ನಮ್ಮ ದೊಡ್ಡಕ್ಕ ಕೂಡ ಇದ್ದಾರೆ. ಹಾಗೆಯೇ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಅಣ್ಣನ ಮಗಳು ಇದ್ದಾರೆ, ಶಶಿ ಅಂತ ಹೇಳ್ಬಿಟ್ಟು, ಅವರು ಕೂಡ ನಮಗೆ ತುಂಬ ಕ್ಲೋಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂತಿದ್ವಿ ಮಾತಾಡ್ತಾ, ಎಲ್ಲರೂ ಒಂದು ಫೋಟೋ ತೆಗಿ ಅಂತ ಹೇಳಿ ಹುಡುಗರ ಕೈಲಿ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ವಲ್ಲ, ಹಾಗೆಯೇ ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಸೆಲ್ಫಿ ತೆಗೋ ಹೆಂಗೆ ಹಂಗ ಓ
ನೋಡಿ ಫ್ರೆಂಡ್ಸ್, ವಿಡಿಯೋಗೋಸ್ಕರ ನಮ್ಮಮ್ಮ ಪಾತ್ರೆ ಬೆಳಗ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ನಮ್ಮಮ್ಮ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ನಿಂತಾರ ಅನ್ಬಿಡು. ಸೊ ಊಟ ಎಲ್ಲ ಆದ ನಂತರ ಎಲ್ಲರಿಗೂ ಕಾಫಿ ಟೀ ಎಲ್ಲ ಇಟ್ಕೊಟ್ಬಿಟ್ಟು ನೆಕ್ಸ್ಟ್ ಪಾತ್ರೆಗಳೇನಿದೆ ಎಲ್ಲದನ್ನು ಹೊರಗಡೆನೇ ತೊಳ್ಕೊಂಬಿಡೋಣ, ಒಳಗಡೆ ಆದರೆ ಹಿಂಸೆ ಆಗುತ್ತೆ ಅಂತ ಹೇಳಿ ನೆಲ್ಲಿ ಹತ್ರ ಬಂದಿದ್ವಿ. ಸೊ ಎಲ್ಲರೂ ಎಲ್ಲರೂ ಸೇರಿಕೊಂಡು ನಮ್ಮ ಚಿಕ್ಕತ್ತೆಯರಾಗಿರ್ಬೋದು, ಹಾಗೆಯೇ ನಮ್ಮ ಕೋ ಸಿಸ್ಟರ್ಸ್ ಏನಿದ್ದಾರೆ ಅವರೆಲ್ಲ ಸೇರಿಕೊಂಡು ಎಲ್ಲರೂ ಒಂದೊಂದಷ್ಟು ಕೆಲಸಗಳನ್ನು ಮಾಡಿ ಮುಗಿಸಿದ್ವಿ. ಇವತ್ತು ಬಂದು ನಾವು ಹಳ್ಳಿ ಮನೆಯಲ್ಲೇ ಸ್ಟೇ ಮಾಡಿದ್ವಿ. ಇದು ಬಂದು ನಮ್ಮ ಹಳ್ಳಿಯ ಮನೆ. ನಾನು ಅದನ್ನು ಡೀಟೇಲಾಗಿ ವೀಡಿಯೋ ಮಾಡಲಿಕ್ಕಾಗಲಿ, ಇನ್ನೊಂದು ಸರಿ ತೋರಿಸ್ತೀನಿ ನಮ್ಮ ಹಳ್ಳಿ ಮನೆ ಹೇಗಿದೆ, ನಾವೆಲ್ಲ ಹೇಗಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಒಂದಷ್ಟು ಒಂದು ಸರಿ ಶೇರ್ ಮಾಡ್ತೀನಿ. ನಾವು ಇವತ್ತಿನ ದಿವಸ ಇಲ್ಲೇ ಸ್ಟೇ ಮಾಡಿದ್ವಿ. ಯಾಕಂದರೆ ಇವತ್ತು ನನ್ನ ಸ ಹಸ್ಬೆಂಡ್ ಸತೀಶ್ ಅವರು, ಹಾಗೆಯೇ ನನ್ನ ಮೈದುನ ಏನಿದ್ದಾರೆ ಸುರೇಶ್ ಮತ್ತು ಮಹೇಶ್ ಅಂತ ಹೇಳಿ, ಅವರು ಕೂಡ ಎಲ್ಲರೂ ಸೇರಿ ನಾಟಕನ ಮಾಡ್ತಾಯಿದ್ರು. ಎಲ್ಲರೂ ನಾಟಕಕ್ಕೆ ಜಾಯಿನ್ ಆಗಿದ್ದರು.
ಸತೀಶ್ ಅವರು ಸೂತ್ರಧಾರಿ ಪಾತ್ರವನ್ನು ಮಾಡಿದರು. ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು ಆ ಒಂದು ಮೇಕಪ್ಪಲ್ಲಿ. ಒಂದು ಸರಿ ನೋಡಿರಲಿಲ್ಲ ಅವರನ್ನು ಈ ಈ ರೀತಿ ಒಂದು ಪಾತ್ರದಲ್ಲಿ, ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಸೊ ಹೇಗೆಲ್ಲ ಆಯಿತು ನಾಟಕ ಎಲ್ಲ, ಯಾವ ರೀತಿ ಆಯಿತು ಅನ್ನೋದು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.